ಏನು ಅಂದ್ರೆ ನೀವು ವಹಿಸಿರೋ ಜವಾಬ್ದಾರಿನ ಇವತ್ತಿನಿಂದ ನಾನು ವಹಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಆಶೀರ್ವಾದ ಮಾಡಿ.
ಏನು ಅಂದ್ರೆ ಸ್ವಲ್ಪ ಬೇಗ ಬನ್ರಿ.
Brother in law, come fast, it is getting late.
ಬಂದ್ಬಿಟ್ಟೆ. ಬಾಬಾ, ಹೇಗಿದೆ ನನ್ನ ಡ್ರೆಸ್ಸು?
ಫ್ಯಾಂಟಾಸ್ಟಿಕ್. ಈ ಡ್ರೆಸ್ ನಲ್ಲಿ ಸೂಪರ್ ಆಗಿ ಕಾಣಿಸ್ತೀರಾ. ತಲೆಗೊಂದ್ ಟೊಪ್ಪಿ, ಕೈಗೊಂದ್ ಕೋಲ್ ಕೊಟ್ಬಿಟ್ರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ತರ ಕಾಣಿಸ್ತೀರಾ.
ಬನ್ನಿ ಅಂದ್ರೆ ಯಾಕಲ್ಲ ನಿಲ್ಸ್ಬಿಟ್ರಿ?
ಬನ್ರಿ.
ನಮ್ ಸುಶೀಲಾ ಫ್ಯಾಕ್ಟ್ರಿ ಮಾಲೀಕರನ್ನ ಪರಿಚಯ ಮಾಡಿಸ್ಕೊಡ್ತಾಳೆ, ನೀವು ಅವಳ ಜೊತೆ ಹೋಗಿ.
ಆಯ್ತತ್ತಮ್ಮ.
ಬೇಕಾಗಿಲ್ಲ, ನಾನೇ ಕೆಲ್ಸಕ್ಕೆ ಹೋಗ್ತೀನಿ. ಹೋಗ್ಬಿಟ್ಟು ಬರ್ತೀನಿ ಮಾವಯ್ಯ.
ಒಳ್ಳೇದಮ್ಮ, ಹೋಗ್ಬಿಟ್ಟಮ್ಮ, ಹೋಗ್ಬಿಟ್ಪ.
ನಿಂತ್ಕೋ. ನನ್ ಮಾತಿಗೆ ಎದುರಾಗಿ ಈ ಹೊಸಲ್ ದಾಟಿ ಹೊರಗಡೆ ಹೋದ್ಯೋ ಮತ್ತೆ ಒಳಗ್ ಬರ್ಬಾರ್ದು.
ಅತ್ತಮ್ಮ, ಮುನ್ನೂರು ರೂಪಾಯಿ ಸಾಲ ಮಾಡಿ ಬಟ್ಟೆ ಹೊಲ್ಸ್ಕೊಂಡ್ ಬಂದೆ. ಯಾವ್ದಕ್ಕೂ ಪ್ರಯೋಜನ ಇಲ್ದಂಗ ಆಗೋಯ್ತು. ಕೊನೆಗೆ ಇದಕ್ಕೂ ಕಾಸು ಇಲ್ದಂಗ ಆಗೋಯ್ತಲ್ಲ. ಈಗ ನಾನೇನ್ ಮಾಡೋದು?
ನೀವು ಕೆಲಸ ಮಾಡ್ತೀನಿ ಅಂತ ಹೇಳ್ತಿರೋದು ತುಂಬಾ ಸಂತೋಷ. ಆದರೆ ನಿಮ್ಮ ಯಜಮಾನರು ಮಾಡ್ತಿದ್ದ ಮೆಷಿನ್ ಕೆಲಸ ಕೊಡೋಕ್ಕಾಗಲ್ಲ ಅಂತ ಅದಕ್ಕೆ ಆಫೀಸ್ ಕೆಲಸ ಕೊಡ್ತಾ ಇದ್ದೀನಿ.
Thank you very much sir.
Sir.
Ranjita,
Sushila.
ಓ, ನೀವಿಬ್ರು ಫ್ರೆಂಡ್ಸಾ?
ಹೌದು ಸರ್, ನಾವಿಬ್ರು ಕ್ಲಾಸ್ಮೇಟ್ಸ್.
I C. ಇವ್ರನ್ನ ಇವತ್ತಿಂದ ನಮ್ಮ ಆಫೀಸಲ್ಲಿ ಅಕೌಂಟೆಂಟ್ ಆಗಿ ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವ್ರನ್ನ ಅಕೌಂಟ್ ಸೆಕ್ಷನ್ ಕರ್ಕೊಂಡು ಹೋಗಿ ಎಲ್ರಿಗೂ ಪರಿಚಯ ಮಾಡ್ಕೊಡಿ.
Okay sir.
ಈಕೆ ನಮ್ಮಲ್ಲಿ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ, ನಿಮ್ಗೆ ಏನ್ ಬೇಕೋ ಅದು ಸಹಾಯ ಮಾಡ್ತಾರೆ. You don't worry.
thank you sir.
Okay.
ಬರ್ತೀನಿ.
ಬಾ.
ಒಂದ್ ಕ್ವಾರ್ಟರ್ ಹಾಕೋಣ ಅಂದ್ರೆ ಏನು ಸಿಗ್ತಾ ಇಲ್ವೇ? ಬರೀ ನೋಟ್ ಪೆನ್ಸಿಲ್ ಇಟ್ಟವ್ರೆ. ಇದನ್ ತಗೊಂಡು ಗುಜರಿಗೆ ಹಾಕಿದ್ರೆ ಒಂದ್ ಪ್ಯಾಕೆಟ್ಗೂ ಆಗಲ್ಲ. ನನ್ನ ಮಗಂದು ಇಷ್ಟು ದಿವಸ ನನ್ ಕಣ್ಗೆ ಬೀಳಿಲ್ವಲ್ಲ. ಏನತ್ತಮ್ಮ, ಗೋಡೆಸ್ ಫ್ಯಾಕ್ಟ್ರಿ ವಾಚ್ಮನ್ ಡ್ಯೂಟಿ ಮಾಡ್ದಾಗ ಮಾಡ್ತಾ ಇದ್ದೀರಾ? ಓ, ಫ್ಯಾಕ್ಟ್ರಿಗೆ ಸುಶೀಲ ಕರೆಕ್ಟ್ ಟೈಮಿಗೆ ಬರ್ತಾಳೋ ಅಲ್ವೋ ಅಂತ ಕಾಯ್ತಾ ಇದ್ದೀರಾ. ಅದಕ್ಕೆ ಹೇಳೋದು ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂತ.
ಅಳಿಯಂದ್ರೆ ಮೊದ್ಲೇ ನನ್ನ ಹೊಟ್ಟೆ ಉರಿತಿದೆ, ಅದ್ರ ಮೇಲೆ ಇನ್ನಷ್ಟು ಉಪ್ಪು ಹಾಕ್ಬೇಡಿ. ಇವತ್ತ ಅವಳು ಬರ್ಲಿ, ಗ್ರಾಚಾರ ಬಿಡಿಸ್ತೀನಿ.
ಅಮ್ಮ ಅಮ್ಮ, ಅಲಾರಾಮ್ ಗಡಿಯಾರ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಾನೆ ಇಲ್ವಾ?
ಆಹಾ.
ಯಾವನೋ ಮನೆ ಹಾಳು ನನ್ ಮಗ ತಗೊಂಡೋಗಿರ್ಬೇಕು. ಹೋಗ್ಲಿ ಬಿಡೆ. ಅತ್ತಮ್ಮ, ನನ್ಗೆ ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಹ್ಮ್.
ಎಲ್ಲಿ ಎಲ್ಲಿ
ಏನಳಿ ಅಂದ್ರೆ ಇದು?
ಏನ್ರಿ ಇದು? ಇದನ್ನು ಮಾರ್ಕೊಂಡು ಕುಡಿಯಕ್ ಹೊರಟ್ಬಿಟ್ರಾ?
ನಿಮ್ ತಾಯಿ ಹಣೆ ಇಲ್ಲ ಕಣೆ. ಫ್ಯಾಕ್ಟ್ರಿಗೆ ಹೋಗಿ ಸುಶೀಲಾ ಕರೆಕ್ಟ್ ಆಗಿ ಬಂದು ರೂಮ್ಗೆ ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ಅತ್ತಮ್ಮನ ಎತ್ತರಿಸೋಣ ಅಂತ ಟೈಮ್ ಪೀಸ್ ತಗೊಂಡ್ ಬಂದೆ. ಮರ್ತು ಜಾಬಲ್ಲಿ ಇಟ್ಕೊಬಿಟ್ಟೆ ಕಣೆ. ಅದ ನಾನು ಹೇಳೋದಕ್ಕೂ ಅವಳು ಬರೋದಕ್ಕೂ ಕರೆಕ್ಟ್ ಆಗಿದೆ ನೋಡು.
ಹ್ಮ್, ಒಂದ್ಸಲ ಈ ಮನೆ ಹೊಸಲ್ ದಾಟ್ ಹೋದ್ಮೇಲೆ ಇನ್ನೊಂದ್ಸಲ ಈ ಮನೆ ಹೊಸಲ್ ತುಳಿಯೋಕೆ ನಾನ್ ಬಿಡಲ್ಲ.
ಇದು ನನ್ನ ಗಂಡನ ಮನೆ. ಈ ಮನೇಲಿ ನಿಮಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನಗೂ ಇದೆ.
ನಾಳೆಯಿಂದ ಅದ್ ಹೇಗ್ ಕೆಲ್ಸಕ್ಕೆ ಹೋಗ್ತೀಯೋ ನಾನು ನೋಡ್ತೀನಿ.
ಏನೇ ನೋಡ್ತೀಯ ನಿನ್ ಪಿಂಡ? ಏನೇ ನೋಡ್ತೀಯಾ? ನಾಳೆ ಸ್ವಲ್ಪ ಕೆಲ್ಸಕ್ಕೆ ಹೋಗೋದ್ ನಿಲ್ಸಿದ್ರೆ ಮನೇಲಿರೋರೆಲ್ಲ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋಬೇಕಾಗುತ್ತೆ. ಆ ಜ್ಞಾನ ಇದೇನೆ ನಿನಗೆ? ಏನೋ ನಾಯಿ ಬಡ್ಕೊಂಡ ಬಡ್ಕೋತಾ ಇದ್ದಾಳೆ. ನಡಿಯ ಅವಳಿಗೆ. ಏನೇ ನೋಡ್ತೀಯ? ನಡಿಯ ಅವಳಿಗೆ. ಇವನೊಬ್ಬ ಎಣ್ಣೆ ನನ್ನ ಮಗ, ಸ್ವಲ್ಪನೂ ಮರ್ಯಾದೆ ಇಲ್ಲ, ಸ್ವಾಭಿಮಾನನೂ ಇಲ್ಲ.
ಸರ್ಸು, ಏ ಸರ್ಸು, ಏ ಸರ್ಸು.
ಏನ್ರಿ?
ಸುಶೀಲ ಫ್ಯಾಕ್ಟ್ರಿಯಿಂದ ಬಂದರೆ?
ಇನ್ನೂ ಇಲ್ಲ.
ಸದ್ಯ ಗೆದ್ದೆ.
ಯಾಕೆ?
ಇವತ್ ತಾರೀಕು ಎಷ್ಟು ಹೇಳು?
ಒಂದು.
ಇವತ್ತೆಲ್ರಿಗೂ ಸಂಬಳ ಎಣ್ಸೋ ದಿನ ಅಲ್ವನೇ? ಅದಕ್ಕೆ
ಅದಕ್ಕೆ ಬಾವಾ, ಬೆಳಗ್ಗೆಯಿಂದ ನಾನು ಎಲ್ಲೂ ಹೋಗ್ದೆ ವೆಯ್ಟ್ ಮಾಡ್ತಾ ಇರೋದು.
ಹಸುವಿನ ಮಾಂಸ ಕಿತ್ತು ತಿನ್ನೋ ರಾಣಹದ್ಗಳ ತರ ಕಾಯ್ಕೊಂಡಿದ್ದಾವೆ ಮುಂಡೆ.
ಅದಕ್ಕೆ ಬಂದ್ಲು.
ನನ್ ಮಗ ಪ್ರಕಾಶು ಮನೆ ಖರ್ಚಿಗೆ ಅಂತ ಬಂದ್ ಸಂಬಳನೆಲ್ಲ ನನ್ ಕೈಗೆ ಕೊಟ್ಬಿಡ್ತಾ ಇದ್ದ.
ಹೌದು,
ಸಂಸಾರ ನಿಭಾಯಿಸೋ ಜವಾಬ್ದಾರಿ ನನಗೂ ಗೊತ್ತಿದೆ. ನಂದಿನಿ, ನಂದಿನಿ ತಗೊಮ್ಮ. ಇಷ್ಟೊಂದು ಹಣ ಬೇಡಕ್ಕೆ. ವಯಸ್ಸಿಗೆ ಬಂದ ಹುಡುಗಿ ನಡ್ಕೊಂಡು ಓಡಾಡ್ಬಾರ್ದು, ಬಸ್ನಲ್ಲಿ ಹೋಗು.
ನಮ್ ಸುಶೀಲನ್ಗೆ ನಾದ್ನಿ ಕಂಡ್ರೆ ಎಷ್ಟೊಂದು ಪ್ರೀತಿ ಅಲ್ಲ?
ಹೌದೌದು. ನನ್ ಮಗ ಪ್ರಕಾಶುಗೆ ಅವ್ನ್ ತಂಗಿ ಅಂದ್ರೆ ಪ್ರಾಣನೇ ಬಿಟ್ಬಿಡ್ತಾ ಇದ್ದ. ಇವಳಾಗೇನೆ.
ಕೀರ್ತಿ, ಇದು ನಿನ್ಗೆ, ಇದು ನಿಂಗೆ. ಚೆನ್ನಾಗಿ ಓದ್ತಾ ಇದ್ದೀರಾ ತಾನೇ?
ಚೆನ್ನಾಗ್ ಓದ್ತಾ ಇದೀವತ್ತೆ.
ಫಸ್ಟ್ ರ್ಯಾಂಕ್ ಬರ್ಬೇಕು.
ಪ್ರಕಾಶ್ ಮಾಮನಿಗೆ ತುಂಬಾ ಸಂತೋಷ ಆಗುತ್ತಲ್ವಾ ಅತ್ತೆ?
ಹ್ಮ್, ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು ಅಂತ ಆಟೋದವನು ಜಾಸ್ತಿ ದುಡ್ಡು ಕೇಳ್ತಿದ್ದಾನೆ. ಅದಕ್ಕೆ ಈ ತಿಂಗಳಿಂದ ನೂರು ರೂಪಾಯಿ ಜಾಸ್ತಿ ಬೇಕು.
ಯಾಕೆ? ಮಕ್ಕಳ ಸ್ಕೂಲ್ ತುಂಬಾ ಹತ್ರನೇ ಇದೆಯಲ್ಲ, ನೀವೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬನ್ನಿ. ಕೈಕಾಲ್ಗೆ ವ್ಯಾಯಾಮನಾದ್ರೂ ಆಗುತ್ತೆ. ಚಿಲ್ಲರೆ ಖರ್ಚಿಗೆ ಇಪ್ಪತ್ತೈದು ರೂಪಾಯಿ ಇಟ್ಕೊಳ್ಳಿ.
ಏ ಸರ್ಸು, ಸುಶೀಲ ನನಗೆ ಕೊಡದ್ರಲ್ಲಿ ನಾನ್ ನಿನ್ ಕೊಡ್ತೀನಿ ಸುಮ್ಮನಿರೆ.
ನಿಮ್ಗೆ ಯಾಕೆ ಕೊಡ್ಬೇಕು?
ನಿನ್ ಗಂಡ ದುಡಿಯಕ್ ಶುರು ಮಾಡ್ದಾಗ್ಲಿಂದನೂ ನನಗ್ ಪ್ರಾಕ್ಟೀಸ್ ಆಗೋಗ್ಬಿಟ್ಟಿದೆ, ಅದಕ್ಕೆ.
ಅವ್ರು ಮಾಡಿದ ತಪ್ಪನ್ನ ನಾನ್ ಮಾಡಲ್ಲ. ಗಂಡ್ಸಾಗಿ ದುಡ್ದು ಸಂಪಾದನೆ ಮಾಡಿ ಹೆಂಡತಿ ಮಕ್ಕಳನ್ನ ಸಾಕೋದ್ ಬಿಟ್ಟು ಹೆಂಗಸಿನ ಸಂಪಾದನೆಗೆ ಕೈ ಒಡ್ತಿದ್ದೀರಲ್ಲ, ನಿಮಗ್ ಸ್ವಲ್ಪನೂ ಸ್ವಾಭಿಮಾನ ಇಲ್ವಾ?
ನೋಡ್ತೀನಮ್ಮ, ನನ್ ಗಂಡನ್ ಹೇಗೆ ಅವಮಾನ ಮಾಡ್ತಿದ್ದಾಳೆ ನಿನ್ ಸೊಸೆ. ಈ ಮನೆ ಅಳಿಯ ಅನ್ನೋ ಗೌರವ ಸ್ವಲ್ಪನೂ ಇಲ್ಲ ಇವಳಿಗೆ.
ಆ ಗೌರವ ಇರೋ ಹೊತ್ತಿಗೆ ಎರಡ್ ಹೊತ್ತು ಊಟ ಹಾಕ್ತಿರೋದು, ಇಲ್ಲ ಅಂದ್ರೆ ಗಂಟು ಬೂಟೆ ಕಟ್ಸಿ ಯಾವತ್ತೋ ಮನೆಯಿಂದ ಓಡಿಸ್ತಿದ್ದೆ.
ಸುಶೀಲಾ, ಮಾತ್ ಜಾಸ್ತಿ ಆಯ್ತು.
ಸುಮ್ನೆ ಇದ್ದೋಳ್ನ ಕೆಣಕದವ್ರು ನೀವೇ.
ಯಾಕಮ್ಮ ಪಾಪ ಅದಕ್ಕೆ ಗೋಳಿಕೋತಿಯಾ? ಸುಮ್ಮನೆ ಅದಕ್ಕೆ ಈ ಸಲ ನನ್ಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಬೇಕು.
ಯಾಕೆ ಬಾರ್ನಲ್ಲಿ ವಿಸ್ಕಿ ಬ್ರ್ಯಾಂಡಿ ರೇಟ್ ಜಾಸ್ತಿ ಮಾಡಿದಾರೇನು?
ಆ
ಮನೇಲೆ ಊಟ ತಿಂಡಿ ಎಲ್ಲ ಆಗುತ್ತೆ, ನಿನಗೆ ಯಾಕೆ ಐನೂರು ರೂಪಾಯಿ?
ಅವನು ಗಂಡು ಹುಡ್ಗ, ಅವನ್ ಜೇಬಲ್ ದುಡ್ಡಿಲ್ಲ ಅಂದ್ರೆ ಬಸ್ ಚಾರ್ಜ್ಗೆ ಏನ್ ಮಾಡ್ತಾನೆ?
ಹ್ಮ್, ನಡ್ಕೊಂಡು ಓಡಾಡ್ಲಿ.
ನಾನ್ ನಡ್ಕೊಂಡಾದ್ರೂ ಹೋಗ್ತೀನಿ, ಹಾರ್ಕೊಂಡಾದ್ರೂ ಹೋಗ್ತೀನಿ, ಅದನ್ನ ಕೇಳೋಕ್ ನೀನ್ ಯಾರು?
ನಾನ್ ಯಾರ? ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡ್ಕೊಂಡ್ ಬಾ, ಆಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ.
ಸರಿ ಸರಿ, ನಿನ್ನ ಹತ್ರ ವಾದ ಮಾಡೋರ್ಗ್ ಬುದ್ಧಿ ಇಲ್ಲ. ಮನೆ ಖರ್ಚಿಗೆ ನಾಲ್ಕು ಸಾವಿರ ರೂಪಾಯಿ ಬೇಕು, ಕೊಡು.
ಏನೇನ್ ಸಾಮಾನ್ ಬೇಕು ಅಂತ ಒಂದ್ ಲಿಸ್ಟ್ ಹಾಕೊಡಿ, ನಾನೇ ತಂದ್ಕೊಡ್ತೀನಿ. ತಗೊಳ್ಳಿ ನಿಮ್ ಚಿಲ್ಲರೆ ಖರ್ಚಿಗೆ ಇಪ್ಪತ್ತು ರೂಪಾಯಿ.
ಏನ್ರಿ ಇನ್ನು ನಿಂತಿದ್ದೀರಾ? ನಡೀರಿ ಒಳಗೆ.
ತಗೊಳ್ಳಿ ಮಾವಯ್ಯ, ನಿಮ್ ಖರ್ಚಿಗೆ ಐವತ್ತು ರೂಪಾಯಿ.
ನನಗ ಬೇಡಮ್ಮ, ನೀನೇ ಇಟ್ಕೋ, ನನಗೇನ್ ಖರ್ಚಿದ್ಯಮ್ಮ? ಇವತ್ತು ಇವ್ರೆಲ್ರಿಗೂ ಮುಟ್ ನೋಡ್ಕೊಂಡು ಹಾಕೊಟ್ಟಿಯಲ್ಲ, ಅಷ್ಟು ಸಾಕು. ಈ ಸಿಸ್ಟಮ್ಮು ಈ ಮನೆಯಲ್ಲಿ ಯಾವತ್ತೋ ಬರ್ಬೇಕಾಗಿತ್ತಮ್ಮ, ಸದ್ಯ ಇವತ್ತು ಬಂತಲ್ಲ. I am really happy ಅಮ್ಮ, ರಿಯಲಿ ಹ್ಯಾಪಿ. ದೇವ್ರು ನೀನ್ ಚೆನ್ನಾಗಿಟ್ಟಿರ್ಲಿಮ್ಮ.
ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಯಾರ ಮನಸ್ಸಿಗೂ ನೋವುಂಟು ಮಾಡ್ಬೇಕು ಅಂತ ನಾನು ಹೀಗ್ ಮಾಡ್ಲಿಲ್ಲ. ಕೇಳಿ ಕೇಳ್ದಾಗ್ಲೆಲ್ಲ ಕನಿಕರದಿಂದ ಕೈ ತುಂಬ ಕೊಡ್ತಾ ಇದ್ರೆ ದುಡ್ಡಿನ ಬೆಲೆ ಗೊತ್ತಾಗಲ್ಲ ಅಂತ ನಾನು ಹೀಗ್ ಮಾಡ್ದೆ. ಅವ್ರವ್ರ ಜವಾಬ್ದಾರಿ ಅವ್ರವರೇ ತಿಳ್ಕೋಬೇಕು, ಇದಕ್ಕಿಂತ ಬೇರೆ ದಾರಿ ಇಲ್ಲ. ಸ್ವಲ್ಪ ದಿವಸ ಕಷ್ಟ ಆಗುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ. ನಿಮ್ಮ ಆಸೆ ಈಡೇರುತ್ತೆ.